ನಮಗೆ ಗೊತ್ತಿರ್ಬೋದು, ಅಂಬೇಡ್ಕರ್ ಬಗ್ಗೆ ಹೇಳಿದ್ರು, ಬಾಬು ರಾಜೇಂದ್ರ ಪ್ರಸಾದ್ ರವ್ರ ಬಗ್ಗೆ ಹೇಳಿದ್ರು. ಆದರೆ ರಚನಾ ಸಮಿತಿಯಲ್ಲಿ ಇರ್ತಕ್ಕಂಥ ಇತರ ಸದಸ್ಯರ ಹೆಸರುಗಳನ್ನು ನಾವು ನೋಡೋದೇ ಆದ್ರೆ, ಕೃಷ್ಣಸ್ವಾಮಿ ಅಯ್ಯರ್ ಎಂಬತಕ್ಕಂಥವ್ರೊಬ್ರು, ಡಿ ಪಿ ಖೇತಾನ್ ಎಂಬತಕ್ಕಂಥವ್ರು, sir Benagal, Gopalaswami Ayyangar, Kanaiyalal Munshi, T T Krishnamachari, Mohammad Saadulla ಎಂಬತಕ್ಕಂತಹ ಏಳು ಸದಸ್ಯರು ಇರ್ತಾರೆ. ಆ ಏಳು ಸದಸ್ಯರಲ್ಲಿ ರಚನಾ ಸಮಿತಿಯಲ್ಲಿ ಇರ್ತಕ್ಕಂಥವ್ರು ಇದನ್ನ ತೆಗೆದುಕೊಂಡಿರ್ತಕ್ಕಂಥ, ಈಗೇನು ನಾನು ಪುಸ್ತಕವನ್ನು ಇಟ್ಕೊಂಡು ಇಟ್ಕೊಂಡಿದ್ದೇನೆ, ಇದು ನಾವು ಸಂವಿಧಾನದ ಪ್ರಿಯಂಬಲ್ ನೋಡಿದಿರಿ ನೀವೆಲ್ಲ. ಸಂವಿಧಾನ ಪ್ರಿಯಂಬಲ್ ಪ್ರತಿನಿತ್ಯ ನಾವು ಹಾಡಿಸ್ತಾ ಇದ್ದೀವಿ ಮತ್ತು ಹೇಳಿಸ್ತಾ ಇದ್ದೀವಿ ಮಕ್ಕಳಿಂದ. ಈ ಸಂವಿಧಾನ ನಮಗೆ ಜಾರಿಯಾಗಿ ಬರಲಿಕ್ಕೆ ತೆಗೆದುಕೊಂಡಿರ್ತಕ್ಕಂತಹ ಸಮಯ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು. ಈ ಒಂದು ಬೃಹತ್ ಸಂವಿಧಾನ, ಲಿಖಿತವಾಗಿರ್ತಕ್ಕಂಥ ಸಂವಿಧಾನ ಜಗತ್ತಿನಲ್ಲಿ ಯಾವುದಾದ್ರು ಇದ್ರೆ ಅದು ನನ್ನ ಸಂವಿಧಾನ ಎಂಬತಕ್ಕಂಥದ್ದನ್ನ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಕ್ಕಂತಹ ಸಂದರ್ಭ. ಇಪ್ಪತ್ತೈದು ಭಾಗಗಳಿವೆ, ಎರಡು ಅನುಚ್ಛೇದಗಳಿದ್ದಾವೆ. ಹೀಲಿಯಂ ಅನಿಲದಿಂದ ತುಂಬಿರ್ತಕ್ಕಂತಹ ಒಂದು ಬಾಕ್ಸ್ನಲ್ಲಿ ಬರೆದಿಟ್ಟಿದ್ದಾರೆ. ಅದು ನಮ್ಮ ಸಂಸತ್ ಭವನದ ಗ್ರಂಥಾಲಯದ ಸೀಕ್ರೆಟ್ ರೂಮ್ನಲ್ಲಿದೆ. ನೀವು ಹೋಗಿ ನೋಡ್ಕೊಂಡು ಬರ್ಬೋದು ದೆಹಲಿಯಲ್ಲಿ ಹೋದ್ರೆ. ದಯಮಾಡಿ ವಿಸಿಟ್ ಕೊಡಿ. ಒಬ್ಬ ಕಟ್ಟ ಕಡೆಯ ತಳ ಸಮುದಾಯದ ಕೆಳವರ್ಗದ ಒಬ್ಬ ಮಹಿಳೆ ಇವತ್ತು ದೇಶದ ಪ್ರಪ್ರಥಮ ಪ್ರಜೆಯಾಗಿ ನಮ್ಮ ದೇಶವನ್ನು ಉದ್ದೇಶಿಸಿ ಈಗ ಆಲ್ರೆಡಿ ಈಗಾಗಲೇ ಮಾತನಾಡಿದ್ದಾರೆ, ದ್ರೌಪದಿ ಮುರ್ಮು ಎಂಬತಕ್ಕಂಥವ್ರು. ಅಂದ್ರೆ ಇದು ಕೆಳವರ್ಗದ ಮಹಿಳೆಯರೂ ಕೂಡ ಸಂವಿಧಾನದ ಪ್ರಮುಖ ಸ್ಥಾನಗಳಲ್ಲಿ ಇಂತಹ ಪ್ರಮುಖವಾಗಿರ್ತಕ್ಕಂತಹ ವೇದಿಕೆಯಲ್ಲಿ ಹಂಚಿಕೊಂಡಿದ್ದಾರೆ ಎಂಬತಕ್ಕಂಥದ್ದು ಏನಾದರೂ ಅವಕಾಶ ಸಿಕ್ಕಿದ್ರೆ ಅದು ಸಂವಿಧಾನದ ಪ್ರತಿಫಲದ ಕುಡಿಯಿಂದಾಗಿ ಬಂದಿರತಕ್ಕಂಥದ್ದು ಅಂತಕ್ಕಂಥದ್ದನ್ನು ಹೇಳ್ತಾ, ಇಲ್ಲಿ ಇದೇ ದಿನ ನಿಮಗೆ ಗೊತ್ತಿರಲಿ, ನಮ್ಮ ಕರ್ನಾಟಕದ ಪದ್ಮಶ್ರೀ ಅವಾರ್ಡ್ ಕೊಡ್ತಾ ಇದ್ದೇವೆ ನಾವು ಇವತ್ತು.
ಭುವನ ಆಂಟಿ ಬಂದತ್ತಲ್ಲ, ಭುವನ ಆಂಟಿ ಬಂದು ಹೊರಗೆ ಬಂದಿಲ್ಲ ಅಷ್ಟೇ.
ಪದ್ಮಭೂಷಣ, ಪದ್ಮ ವಿಭೂಷಣ ಅಂತಕ್ಕಂಥ ಮೂರು ಪ್ರಶಸ್ತಿಗಳನ್ನ ಇದೇ ದಿನ ನಿನ್ನೆ ಅನೌನ್ಸ್ ಆಗಿದೆ.
ಅಲ್ಲೇ ಐತೆ. ಹ್ಞೂ, ಮತ್ತೆ ಅವರಮ್ಮ ನಿನ್ನೆ ತೀರ್ಕೊಂತೇವಲ್ಲ, ನಾನು ಬಂದಿಲ್ಲ ಅನ್ಕೊಂಡಿದ್ದಲ್ಲ, ಐತಲ್ಲ.
ಇವತ್ತು ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದಾರೆ.
ಹ್ಮ್
ಅಶೋಕ ಚಕ್ರವನ್ನು ಕೂಡ ಇದೇ ದಿವಸ ನಮ್ಮ ದ್ರೌಪದಿ ಮುರ್ಮುರವರ ಅಮೃತ ಹಸ್ತದಿಂದ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೇವೆ.
ಹ್ಮ್ ತೀರ್ಕೊಂಡಿತ್ತ.
ಬಹುತೇಕ ನಮ್ಮ ಕರ್ನಾಟಕದ ಒಂಬತ್ತು ವ್ಯಕ್ತಿಗಳಿಗೆ ಪದ್ಮಶ್ರೀ ಅವಾರ್ಡ್ ನಮಗೆ ಸಿಕ್ಕಿದೆ. ಪದ್ಮಶ್ರೀ ಅವಾರ್ಡ್ ನಿಮಗೆ ಗೊತ್ತಿರಲಿ, ಈ ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ ಎಂಬತಕ್ಕಂತಹ ಪ್ರಶಸ್ತಿಗಳು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ, ಅಗಾಧವಾಗಿರ್ತಕ್ಕಂಥ ಸಾಧನೆ ಮಾಡಿರ್ತಕ್ಕಂತಹ ಸಾಹಿತ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಸಮಾಜ ಸೇವೆ ಇರ್ಬೋದು, ಉದ್ಯಮ ಇರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ಗಣನೀಯರಿಗೆ ಈ ದಿನ ಪ್ರಶಸ್ತಿಯನ್ನ ಕೊಡ್ತಾ ಇದ್ದಾರೆ.
ನಾವು ಇನ್ನೊಂದು ವಾರ ಬರಲ್ಲ ಅನ್ಕೊಂಡಿದ್ದೆ, ಅವಾಗ ಬರಲಿಲ್ಲ ಅಲ್ಲ. ರಾಶಿ ಇದು ಫಸ್ಟ್ ಫಸ್ಟ್ಗೆ ಸ್ಟಾರ್ಟ್ ಮಾಡಿದಲ್ಲ, ಬಂದಿಲ್ಲ ಅನ್ಕೊಂಡಿದ್ದೆ. ಆಂಟಿ ಭುವನ ಆಂಟಿ ನೀನು ಅವರಮ್ಮ ಬರ್ತಾಳೆ.
ಒಂದು, ನಿಮ್ಮ ಈಗಾಗಲೇ ಸಂವಿಧಾನ.